ಸತ್ಯಯುಗ ವರ್ಸಸ್ ಕಲಿಯುಗ ಎರಡು ಸಾವಿರದ ಮೂವತ್ತೆರಡರಿಂದ ಆರಂಭವಾಗತ್ತಂತೆ ಸ್ವರ್ಣಯುಗ. ಕಲಿಯುಗ ಯಾಕೆ ಬೇಗ ಅಂತ್ಯವಾಗ್ತಿದೆ ಗೊತ್ತಾ? ಕಾಲಜ್ಞಾನ ಅಂತಂದ್ರೆ ಮುಂದೆ ಭವಿಷ್ಯದಲ್ಲಿ ಆಗುವ ಘಟನೆಗಳನ್ನ ಮುಂಚಿತವಾಗೇ ತಿಳಿದುಕೊಂಡಿರುವ ಸಾಧು ಸಂತರು ಅವುಗಳನ್ನ ತಾಳೆಗರಿಯಲ್ಲಿ ಬರೆದಿಟ್ಟಿದ್ದಾರೆ. ಅದನ್ನೇ ಕಾಲಜ್ಞಾನ ಅಂತ ಕರೀತಾರೆ. ಭವಿಷ್ಯದಲ್ಲಿ ಆಗುವ ಘಟನೆಗಳನ್ನ ಮೊದಲೇ ಹೇಳೋದಕ್ಕೆ ಕಾಲಜ್ಞಾನ, ಭವಿಷ್ಯವಾಣಿ ಅಂತ ಹೇಳಲಾಗತ್ತೆ. ಯಾವೆಲ್ಲ ಸಮಯದಲ್ಲಿ ಅನ್ಯಾಯ ಅಧರ್ಮ ಹೆಚ್ಚಾಗುವುದು ಅವೆಲ್ಲ ಸಮಯದಲ್ಲಿ ಧರ್ಮ ಸ್ಥಾಪಿಸಲು ದೇವರು ವಿವಿಧ ರೂಪಧಾರಿಯಾಗಿ ಧರ್ಮ ಸಂಸ್ಥಾಪನೆಗಾಗಿ ಬರುವನು. ಇದನ್ನೇ ಭಗವದ್ಗೀತೆಯಲ್ಲಿ ಅಧ್ಯಾಯ ನಾಲ್ಕು ಶ್ಲೋಕ ಏಳು ಎಂಟರಲ್ಲಿ ಶ್ರೀಕೃಷ್ಣ ಪರಮಾತ್ಮ ಹೀಗೆ ಹೇಳಿದ್ದಾನೆ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮಾನಂ ಸೃಜನಾಮ್ಯಹ ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಯಾವಾಗ ಧರ್ಮದ ಅವನತಿ ಮತ್ತು ಅಧರ್ಮದ ಉದಯವಾಗತ್ತೋ ಆಗ ನಾನು ನನ್ನ ದೇಹವನ್ನ ಹೊಂದುತ್ತೇನೆ, ಒಳ್ಳೆಯವರ ರಕ್ಷಣೆಗಾಗಿ, ದುಷ್ಟರ ನಾಶಕ್ಕಾಗಿ. ಹೌದು, ಸದ್ಗುಣ ಕಡಿಮೆಯಾಗತ್ತೆ, ದುರ್ಗುಣವು ಮೇಲುಗೈ ಸಾಧಿಸಿದಾಗ ನಾನು ಮನುಕುಲಕ್ಕೆ ಸಹಾಯ ಮಾಡಲು ಇಳಿಯುತ್ತೇನೆ ಅಂತ ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಘೋಷಣೆ ಮಾಡಿದ್ದಾರೆ. ಶ್ರೀ ವಿಷ್ಣುವು ಅನ್ಯಾಯ ಅಧರ್ಮಗಳ ವಿನಾಶ ಮಾಡಿ ಧರ್ಮವನ್ನ ಎತ್ತಿ ಹಿಡಿಯೋದಕ್ಕೆ ಹತ್ತು ಅವತಾರಗಳನ್ನ ತಾಳುತ್ತಾನೆ. ಅದನ್ನೇ ನಾವು ದಶಾವತಾರ ಅಂತ ಕರಿತೀವಿ. ನಿಮ್ಮ ಸುತ್ತಮುತ್ತ ನಡೀತಾ ಇರುವ ಅನ್ಯಾಯ ಅನಾಚಾರಗಳ ಕುರಿತು ಐದು ಸಾವಿರ ವರ್ಷಗಳ ಹಿಂದೆಯೇ ಭವಿಷ್ಯವಾಣಿಯನ್ನ ನುಡಿದಿದ್ದಾರೆ ವೇದವ್ಯಾಸರು. ಕಲಿಯುಗ ಮಹಾಪಾಪಿಗಳ ಯುಗ ಅಂತ ಬಣ್ಣಿಸಿದ್ದಾರೆ. ಹಾಗಾದ್ರೆ ಭಗವದ್ಗೀತೆಯಲ್ಲಿ ಕಲಿಯುಗದ ಬಗ್ಗೆ ಏನೆಲ್ಲ ಭವಿಷ್ಯವಾಣಿಗಳನ್ನ ನುಡಿದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀವಿ. ನೀವೇನಾದ್ರೂ ಶ್ರೀಕೃಷ್ಣನ ಭಕ್ತರಾಗಿದ್ರೆ ಜೈ ಶ್ರೀಕೃಷ್ಣ ಅಂತ ಕಮೆಂಟ್ ಮಾಡಿ. ಜೊತೆಗೆ ಈ ಕಲಿಯುಗದಲ್ಲಿ ಪಾಪ ಅನ್ಯಾಯ ಜಾಸ್ತಿ ಆಗ್ತಾ ಇದೆಯಾ? ಕಮೆಂಟ್ ಮೂಲಕ ಹೌದು ಅಂತ ಕಮೆಂಟ್ ಮಾಡಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ಕಲಿಯುಗ ಎಷ್ಟು ಬದಲಾಗಿದೆ ಗೊತ್ತಾ? ತಾಯಿಯನ್ನ ಆಶ್ರಮಕ್ಕೆ ಬಿಟ್ಟು ನಾಯಿಯನ್ನ ಸಾಕೋ ಕಾಲ ಇದು. ತಿನ್ನುವ ಆಹಾರ ಪದಾರ್ಥಗಳನ್ನ ಬೀದಿಯಲ್ಲಿಟ್ಟು, ಕಾಲಿಗೆ ಹಾಕೋ ಚಪ್ಪಲಿಯನ್ನ ಶೋರೂಮ್ನಲ್ಲಿಟ್ಟು, ಎಸಿನಲ್ಲಿಟ್ಟು ಮಾರೋ ಕಾಲ ಬಂತು. ಅನ್ಯಾಯ ತಾಂಡವವಾಡ್ತಾ ಇರುವ ಕಾಲ ಬಂದಿದೆ. ದೇಶ ಅಭಿವೃದ್ಧಿಗಾಗಿ ವೋಟ್ ಮಾಡೋದಕ್ಕೆ ಹಿಂದೆ ಸರಿಯೋ ಯುವ ಪೀಳಿಗೆ ಸ್ಪರ್ಧೆಗಳಿಗೆ ವೋಟ್ ಮಾಡೋದಕ್ಕೆ ತಾಮುಂದು ನಾಮುಂದು ಅಂತ ಹೇಳೋ ಕಾಲ ಇದು. ಸನಾತನ ಧರ್ಮದಂತಹ ಒಳ್ಳೆಯ ಚಿತ್ರಗಳನ್ನ, ಒಳ್ಳೆಯ ಧಾರಾವಾಹಿಗಳನ್ನ ನೋಡೋದು ಬಿಟ್ಟು ಬಿಗ್ ಬಾಸ್ ನಂತಹ ರಿಯಾಲಿಟಿ ಶೋಗಳಲ್ಲಿ ಬ್ಯುಸಿಯಾಗಿದೆ ನಮ್ಮ ದೇಶ. ಪಾಶ್ಚಿಮಾತ್ಯ ರಾಷ್ಟ್ರಗಳು ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಅಳವಡಿಸ್ಕೊಳ್ತಿದ್ದಾವೆ, ಆದ್ರೆ ನಾವು ಪಾಶ್ಚಿಮಾತ್ಯರ ಸಂಸ್ಕೃತಿಯನ್ನ ಅಳವಡಿಸ್ಕೊಳ್ತಾ ಇದ್ದೀವಿ. ಇದುವೇ ಕಾಲಚಕ್ರ ಬದಲಾಗ್ತಾ ಇದೆ ಅನ್ನೋದು. ಅದಕ್ಕಾಗಿಯೇ ದೇವರು ಮತ್ತು ಶ್ರೀಕೃಷ್ಣ ಪರಮಾತ್ಮ ಕಲಿಯುಗ ಪಾಪಿಗಳ ಯುಗ ಅಂತ ಬಣ್ಣಿಸಿದ್ದಾರೆ. ವೇದ ವೇದಾಂತಗಳ ಸರ್ವಸ್ವವು ಅಡಗಿರುವಂತಹ ಭಗವತ್ ಪುರಾಣವು ಹದಿನೆಂಟು ಪುರಾಣಗಳಲ್ಲೇ ತುಂಬಾ ಪ್ರಸಿದ್ಧಿಯಾಗಿರುವಂತಹ ಪುರಾಣ ಅಂತ ಪರಿಗಣಿಸಲ್ಪಟ್ಟಿದೆ. ಶ್ರೀಕೃಷ್ಣನ ಜನ್ಮಲೀಲೆಗಳು, ಭಗವಂತ, ಆತ್ಮ ಮುಂತಾದ ವಿಶದವಾಗಿ ವಿವರಿಸಲ್ಪಟ್ಟಿರುವ ಭಾಗವತ ಪುರಾಣವನ್ನ ಒಮ್ಮೆ ಪಠನ ಮಾಡಿದ್ರೆ ಋಗ್ವೇದವನ್ನ ಓದಿದಕ್ಕಿಂತ ಹೆಚ್ಚು ಭಗವತ್ನಾಮ ಸ್ಮರಣೆ ಮಾಡಿದಂತಾಗತ್ತೆ ಅಂತ ಹೇಳಲಾಗತ್ತೆ. ಆದ್ರೆ ಭಾಗವತವನ್ನ ಓದೋಕೆ ಯಾರಿಗ್ ಟೈಮ್ ಇದೆ? ಎಲ್ರೂ ಬಿಗ್ ಬಾಸ್ ರಿಯಾಲಿಟಿ ಶೋಗಳನ್ನ ನೋಡೋದ್ರಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ. ಅದಕ್ಕಾಗಿಯೇ ನಮ್ಮ ಮೇಲೆ, ನಮ್ಮ ದೇಶದ ಮೇಲೆ, ನಮ್ಮ ಹಿಂದೂಗಳ ಮೇಲೆ ದಿನಕ್ಕೊಂದು ಅಟ್ಯಾಕ್ ಆಗ್ತಾ ಇರೋದು. ಈಗಲೇ ಎಚ್ಚೆತ್ತುಕೊಳ್ಳದೆ ಇದ್ರೆ ನಮ್ಮ ಹಿಂದೂ ಧರ್ಮ ನಶಿಸಿ ಹೋಗೋದು ಪಕ್ಕ. ಇಂತಹ ಭಗವತ್ ಪುರಾಣವನ್ನ ರಚನೆ ಮಾಡಿರುವ ವೇದವ್ಯಾಸರು ಕಲಿಯುಗ ಅದ್ಯಾವಾಗ ಅಂತ್ಯವಾಗತ್ತೆ ಅನ್ನೋದನ್ನು ಕೂಡ ಐದು ಸಾವಿರ ವರ್ಷಗಳ ಹಿಂದೆಯೇ ಬರೆದಿದ್ದಾರೆ. ಕಲಿಯುಗದಲ್ಲಿ ಏನೆಲ್ಲ ಪಾಪಕರ್ಮಗಳು ನಡೆಯುತ್ತೆ ಅನ್ನೋದನ್ನ ಚಾಚು ತಪ್ಪದೆ ವೇದವ್ಯಾಸರು ವಿವರಿಸಿದ್ದಾರೆ. ಅದೆಷ್ಟೋ ಶತಮಾನಗಳ ಹಿಂದೆ ಯಾವುದೇ ತಂತ್ರಜ್ಞಾನಗಳೂ ಇಲ್ಲದೆ ಆಧ್ಯಾತ್ಮಿಕ ಶಕ್ತಿಯ ಮುಖಾಂತರ ಜಗತ್ತಲ್ಲಿ ಅದೇನೇನಾಗತ್ತೆ ಅನ್ನೋದನ್ನ ಪುರಾಣಗಳು ಹೇಳಿವೆ ಅಂದ್ರೆ ಒಂದು ಕ್ಷಣ ಅಚ್ಚರಿಯಾಗತ್ತೆ. ಸುಮಾರು ಐದು ಸಾವಿರ ವರ್ಷಗಳ ಹಿಂದಷ್ಟೇ ದ್ವಾಪರ ಯುಗದಲ್ಲಿ ಕೊನೆಯ ಭಾಗದಲ್ಲಿ ಜೀವಿಸಿದ್ದ ಮಹರ್ಷಿ ವ್ಯಾಸರು ಕಲಿಯುಗದ ವಿಚಾರದಲ್ಲಿ ಭವಿಷ್ಯವಾಣಿಯನ್ನ ಬರೆದಿದ್ದಾರೆ. ಕಲಿಯುಗದಲ್ಲಿನ ಒಟ್ಟಾರೆ ಜನಜೀವನ, ರಾಜಕೀಯ ಸ್ಥಿತಿಗತಿಗಳು, ಮತಧರ್ಮಗಳ ಬಗೆಗೆ ಬೆಳಕು ಚೆಲ್ಲಿದ್ದಾರೆ. ಅಷ್ಟಕ್ಕೂ ಭಾರತದ ಹದಿನೆಂಟು ಪುರಾಣಗಳಲ್ಲಿ ಒಂದಾಗಿರುವ ಭಾಗವತ ಪುರಾಣವು ಕಲಿಯುಗ ಹೇಗೆ ಅಂತ್ಯವಾಗತ್ತಂತ ದ್ವಾಪರ ಯುಗದಲ್ಲಿ ಏನೆಲ್ಲ ಬರೆದಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಕಲಿ ಪ್ರಭಾವದಿಂದ ಧರ್ಮ, ಸತ್ಯಸಂಧತೆ, ಶುಚಿತ್ವ, ಸಹನೆ, ಮಾನವೀಯತೆ, ಆಯುಷ್ಯ, ದೇಹದ ಶಕ್ತಿ, ನೆನಪಿನ ಶಕ್ತಿ ದಿನದಿಂದ ದಿನಕ್ಕೆ ಕುಸಿಯತ್ತೆ. ಹೀಗಾಗಿ ಮಾನವನ ಆಯಸ್ಸು ಐವತ್ತು ವರ್ಷಕ್ಕೆ ಕೊನೆಯಾಗತ್ತೆ ಅಂತ ವೇದವ್ಯಾಸರು ಬರೆದಿಟ್ಟಿದ್ದಾರೆ. ಇನ್ನು ಏಳೆಂಟು ವಯಸ್ಸಿನ ಹೆಣ್ಣು ಮಕ್ಕಳು ಗರ್ಭ ಧರಿಸ್ತಾರೆ. ಹತ್ತು ಹನ್ನೆರಡು ವಯಸ್ಸಿನ ಹುಡುಗರು ತಂದೆಯಾಗ್ತಾರೆ. ಆಗ ಆಯು ಪ್ರಮಾಣವು ಕೇವಲ ಹದಿನಾರು ವರ್ಷಕ್ಕೆ, ಹದಿನಾರನೇ ವಯಸ್ಸಿಗೆಲ್ಲ ಮನುಷ್ಯರಿಗೆ ಕೂದಲು ಬೆಳಗಾಗತ್ತೆ. ಅವರ ಆಯುಷ್ಯವೂ ಕೂಡ ಬಹುಬೇಗ ಕ್ಷೀಣಿಸ್ತಾ ಹೋಗತ್ತೆ ಅಂತ ಹೇಳಲಾಗಿದೆ. ಕಲಿಯುಗದ ಅಂತ್ಯದ ಭಾಗದಲ್ಲಿ ಜನರು ಸುಳ್ಳುಗಾರರಾಗ್ತಾರೆ. ಆ ಕಾಲದಲ್ಲಿ ಯಜ್ಞ ಯಾಗಾದಿಗಳನ್ನಾಗಲಿ ದಾನ ವ್ರತಗಳನ್ನಾಗಲಿ ಪ್ರತಿನಿಧಿಗಳ ಮೂಲಕ ಮಾಡಿಸ್ತಾರೆ ಹೊರತಾಗಿ ಯಜಮಾನರೇ ಮಾಡೋದಿಲ್ಲ ಅಂತ ಹೇಳಲಾಗಿದೆ. ಯಜಮಾನನು ಬೇರೆಯೊಬ್ಬರನ್ನ ಕೇವಲ ಈ ಪ್ರಕ್ರಿಯೆಯನ್ನ ಮಾಡಿಸಿ ಒಂದಿಷ್ಟು ದಕ್ಷಿಣೆಯನ್ನ ಕೊಟ್ಟು ಬಿಡ್ತಾನೆ. ಯಜ್ಞ, ದಾನ, ತಪಸ್ಸುಗಳನ್ನ ಪ್ರಧಾನ ವಿಧಿವಿಧಾನಗಳಂತೆ ಆಚರಿಸದೆ ಗೌಣ ವಿಧಿಯಿಂದ ಪ್ರತಿನಿಧಿ ರೂಪವಾಗಿ ಸೂಕ್ಷ್ಮ ರೂಪದಲ್ಲಿ ಮಾಡಿ ಮುಗಿಸ್ಬಿಡ್ತಾನೆ ಅಂತ ಹೇಳಲಾಗಿದೆ. ಅಂದ್ರೆ ಈಗ ಪೂಜೆ ಪುನಸ್ಕಾರ ಮಾಡಂತ ಹೇಳಿರ್ತಾರೆ. ದೇವಸ್ಥಾನದಲ್ಲಿ ಶ್ರೀಮಂತರು ಏನ್ ಮಾಡ್ತಾರಂತಂದ್ರೆ ಬಾಡಿಗೆ ಒಬ್ಬ ಮನುಷ್ಯನನ್ನ ತನ್ನ ಪರವಾಗಿ ಹೋಗಿ ಪೂಜೆ ಮಾಡ್ಕೊಂಡ್ ಬಾರಪ್ಪ ಅಂತ ಹೇಳ್ತಾರಲ್ಲ, ಅದು ಮಾಡ್ತಾರೆ ಅಂತ ಹೇಳಲಾಗಿದೆ. ಅದೇ ತೆರನಾಗಿ ಆ ಒಂದು ಪೂಜೆಗೆ ಯಾವುದೇ ಅರ್ಥ ಇರೋದಿಲ್ಲ. ಯಾರಿಗೆ ಕಷ್ಟಗಳಿದಾವೋ ಅವರೇ ಹೋಗಿ ಯಜ್ಞ ಮಾಡಬೇಕು. ಯಾರಿಗೆ ಕಷ್ಟಗಳಿದಾವೋ, ಯಾರಿಗೆ ಸಮಸ್ಯೆಗಳಿದಾವೋ ಅಥವಾ ಯಾರು ದೇವರನ್ನ ಪ್ರಾರ್ಥನೆ ಮಾಡಬೇಕಂತಾರೋ ಅವರೇ ಸ್ವತಃ ದೇವಸ್ಥಾನಕ್ಕೆ ಹೋಗಿ ಬರಬೇಕು ಹೊರತು ಬೇರೆಯವರನ್ನ ಕಳಿಸಬಾರದು ಅನ್ನುವಂತಹ ತಾತ್ಪರ್ಯ ಇದಾಗಿದೆ. ಇನ್ನು ಒಬ್ಬ ಮನುಷ್ಯನಲ್ಲಿರೋ ಸಂಪತ್ತು ಮಾತ್ರ ಆತನ ಅದೃಷ್ಟದ ಸಂಕೇತವಾಗಿ ಪರಿಗಣಿಸಲ್ಪಡತ್ತೆ. ಸಂಪತ್ತು ಹೆಚ್ಚಿದ್ದವರು ಅಧಿಕಾರದಲ್ಲಿರುವವರಿಗೆ ಮಾತ್ರ ನ್ಯಾಯ ಸುಲಭವಾಗಿ ಸಿಗತ್ತೆ. ಹಣವಿಲ್ಲದವರನ್ನ ಅಪವಿತ್ರ ಅಂತ ತೋರ್ಪಡಿಕೆ ಮಾಡುವವರನ್ನ ಸದ್ಗುಣ ವ್ಯಕ್ತಿ ಅಂತ ಹೇಳಲಾಗಿದೆ. ಹಾಗಾಗಿಯೇ ವ್ಯಕ್ತಿತ್ವ, ಗುಣ, ನಡತೆ, ನ್ಯಾಯ, ನೀತಿ ಇದು ಎಲ್ಲದರ ತೀರ್ಮಾನವು ದುಡ್ಡಿನಿಂದಲೇ ಆಗತ್ತೆ ಅಂತ ಐದು ಸಾವಿರ ವರ್ಷಗಳ ಹಿಂದೆಯೇ ಸ್ವಾಮೀಜಿಗಳು ಹೇಳಿದ್ದಾರೆ. ಇನ್ನು ವ್ಯಾಪಾರಿಗಳು ತೂಕದಲ್ಲಿಯೂ ಅಳತೆಯಲ್ಲಿಯೂ ಗ್ರಾಹಕರಿಗೆ ಮೋಸ ಮಾಡ್ತಾರೆ. ದ್ರೋಹ ಮಾಡದೆ ವ್ಯಾಪಾರವು ಸಾಧ್ಯವೇ ಇಲ್ಲ ಅಂತ ತೀರ್ಮಾನಕ್ಕೆ ಬರುವ ಕಾಲ ಬರುತ್ತೆ. ಅದಕ್ಕಾಗಿಯೇ ಧರ್ಮ ಮಾರ್ಗದಲ್ಲಿ ಹೋಗಲು ಪ್ರಯತ್ನ ಮಾಡದವರಿಗೆ ಏಳಿಗೆ ಏನೇ ಇರೋದಿಲ್ಲ. ಅಂತವರು ದಾರುಣವಾಗಿ ಕಷ್ಟ ನಷ್ಟಗಳನ್ನು ಅನುಭವಿಸ್ತಾರೆ. ಮೋಸಗಾರರು, ಪಾಪಕರ್ಮಿಗಳು ಅಭಿವೃದ್ಧಿ ಹೊಂದುತ್ತಾರೆ. ಈ ಕಾರಣದಿಂದಾಗಿಯೇ ಧರ್ಮದ ಗ್ಲಾನಿಯು ಅಧರ್ಮದ ಅಭಿವೃದ್ಧಿಯು ಕಲಿಯುಗ ಅಂತ್ಯವನ್ನ ಉಂಟು ಮಾಡತ್ತೆ ಅಂತ ಹೇಳಿದ್ದಾರೆ. ಇನ್ನು ಬಾಹ್ಯ ಆಕರ್ಷಣೆಯಿಂದಾಗಿ ಮಾತ್ರ ಹೆಣ್ಣುಗಂಡು ಒಟ್ಟಿಗೆ ಜೀವಿಸ್ತಾರೆ. ಸ್ತ್ರೀ ಮತ್ತು ಪುರುಷ ಗುಣಗಳು ಕೇವಲ ಲೈಂಗಿಕ ಸಾಮರ್ಥ್ಯದಿಂದ ಮಾತ್ರ ನಿರ್ಧಾರವಾಗತ್ತೆ. ತಂತ್ರಗಳ ಮೂಲಕವೇ ಉದ್ಯಮ ವ್ಯಾಪಾರಗಳಲ್ಲಿ ಲಾಭ ಪಡೆಯುವ ಪರಿಸ್ಥಿತಿ ಉಂಟಾಗತ್ತೆ. ಜನಿವಾರ ಧರಿಸಿದ ಮಾತ್ರಕ್ಕೆ ಬ್ರಾಹ್ಮಣನಾಗಿರ್ತಾನೆ. ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಸಾಧನೆಯನ್ನ ಹೊರಗಿನ ವೇಷಭೂಷಣಗಳಿಂದ ಅಳೆಯಲಾಗತ್ತೆ. ಉತ್ತಮವಾಗಿ ಸಂಪಾದನೆ ಮಾಡದೇ ಇದ್ದವನ ಜೀವನದ ಗುರಿಯನ್ನ ಗಂಭೀರವಾಗಿ ಪ್ರಶ್ನೆ ಮಾಡಲಾಗತ್ತೆ. ಕೇವಲ ಪದಗಳನ್ನ ಪರಿಗಣಿಸಿ ಮಾತನಾಡುವರಷ್ಟೇ ಸಾಕು, ಆತನನ್ನ ವಿದ್ವಾಂಸ ಅಂತ ಪರಿಗಣಿಸ್ತಾರೆ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗ ಇಲ್ಲ ಅಂತ ಹೇಳ್ತಾರಲ್ಲ, ಅದೇ ತರನಾಗಿ ಯಾರು ಚೆನ್ನಾಗಿ ಮಾತಾಡ್ತಾರಲ್ಲ ಅವರೆಲ್ಲರೂ ಸ್ವಾಮೀಜಿಗಳಾಗಿ ಹೋಗ್ಬಿಡ್ತಾರೆ ಅಂತ ವೇದವ್ಯಾಸರು ಆಗಲೇ ಬರೆದಿಟ್ಟಿದ್ದಾರೆ. ಇನ್ನು ದೇವರ ಹೆಸರಲ್ಲಿ ದಾನ ಪಡೆದು ಕಾವಿ ಧರಿಸಿ ಹಣ ಸಂಗ್ರಹಿಸುವ ಪ್ರವೃತ್ತಿ ಹೆಚ್ಚಾಗತ್ತೆ. ಧರ್ಮದ ಬಗ್ಗೆ ಏನೂ ಗೊತ್ತಿಲ್ಲದೆ ಇದ್ರೂ ಬೋಧನೆ ಮಾಡುವ ಗುರುವಿನ ಸ್ಥಾನವನ್ನ ಪಡಿತಾರೆ ವ್ಯಕ್ತಿಗಳು ಅಂತ ಬರೆದಿಡಲಾಗಿದೆ. ಈಗ ಹಾಗೆ ಆಗಿದೆ. ಎಷ್ಟೋ ಸ್ವಾಮೀಜಿಗಳು ಕಾವಿಯನ್ನ ತೊಟ್ಟು ದೇವರ ಹೆಸರಲ್ಲಿ ಲೂಟಿ ಮಾಡ್ತಾ ಇದ್ದಾರೆ. ಇದು ಕೂಡ ನಡೆಯತ್ತೆ, ಮುಂದೆ ಜಾಸ್ತಿ ಆಗತ್ತೆ ಎಂತಲೂ ಕೂಡ ಹೇಳಲಾಗಿದೆ. ಇನ್ನು ನೀರಿನ ಜಲಾಶಯದ ಬಳಿ ಇರುವ ಪ್ರದೇಶಗಳನ್ನ ಅತ್ಯಂತ ಪವಿತ್ರ ಸ್ಥಳ ಅಂತ ಭಾವಿಸ್ತಾರೆ. ಸೌಂದರ್ಯವನ್ನ ಅಳೆಯಲು ಕೇಶ ವಿನ್ಯಾಸವೇ ಮುಖ್ಯವಾಗತ್ತೆ. ಸಂಪಾದನೆಯೇ ಜೀವನದ ಪ್ರಮುಖ ಗುರಿ. ಧೈರ್ಯವಿರುವವರನ್ನ ಮಾತ್ರ ಸತ್ಯವೆಂದು ನಂಬ್ತಾರೆ. ಸಂಸಾರವನ್ನ ನಡೆಸುವವನು ಮಾತ್ರವೇ ಜೀವನದಲ್ಲಿ ಪಳಗಿದ ಮನುಷ್ಯ ಅಂತ ಭಾವಿಸ್ತಾರೆ. ಧಾರ್ಮಿಕ ತತ್ವಗಳು ಕೀರ್ತಿಯ ವಿಷಯವಾಗಿ ಮಾರ್ಪಾಡತ್ತೆ. ಈ ಎಲ್ಲ ಕಾರಣಗಳಿಂದಾಗಿ ಭೂಮಿಯಲ್ಲಿ ಭ್ರಷ್ಟಾಚಾರ ಹೆಚ್ಚಾಗತ್ತೆ. ಸಮಾಜದಲ್ಲಿ ಅತ್ಯಂತ ಹೆಚ್ಚು ಬಲವಿರುವವನು ಸಮಾಜದಲ್ಲಿ ಅತ್ಯಂತ ಹೆಚ್ಚು ಬಲ ಇರೋನು ಮಾತ್ರ ಅಧಿಕಾರದ ಚುಕ್ಕಾಣಿ ಹಿಡಿಯಲು ಸಫಲನಾಗ್ತಾನೆ ಅಂತ ಐದು ಸಾವಿರ ವರ್ಷಗಳ ಹಿಂದೆಯೇ ಹೇಳಿದ್ದಾರೆ. ಇನ್ನು ಅತ್ಯಂತ ತೆರಿಗೆಯಿಂದ ಅನರ್ಥ ಸಂಭವಿಸಿ ಆಹಾರಕ್ಕೂ ಕೊರತೆ ಉಂಟಾಗತ್ತೆ, ಆತಂಕ ತೀವ್ರಗೊಳ್ಳುತ್ತೆ. ಚಳಿ, ಗಾಳಿ, ಬಿಸಿಲು, ಮಂಜು ಕವಿದ ವಾತಾವರಣ ತೀವ್ರಗೊಂಡು ಜನರು ಸಂಕಷ್ಟ ಎದುರಿಸ್ತಾರೆ. ಜನರಲ್ಲೂ ಅನ್ನ ಸಂಬಂಧವಾದ ರೋಗಗಳಿಗೆ ತುತ್ತಾಗದಲ್ಲದೆ ಕಲಿಯುಗಾಂತ್ಯದಲ್ಲಿ ಅನ್ನವನ್ನ ಮಾರುವ ಜನರು ಹುಟ್ಟುಕೊಳ್ತಾರೆ. ವೇದಗಳನ್ನ ವಿಕ್ರಯಿಸುವ ಬ್ರಾಹ್ಮಣರೂ ಇರ್ತಾರೆ. ಕೈ ಹಿಡಿದ ಗಂಡನನ್ನ ದ್ವೇಷಿಸುತ್ತಾ ಲಜ್ಜೆಯನ್ನ ಬಿಟ್ಟು ಸ್ತ್ರೀಯರು ಇರ್ತಾರೆ. ದೇಹ ವಿಕ್ರಯಿಸಿಕೊಳ್ಳುವ ಸ್ತ್ರೀಯರು ಕೂಡ ಹೆಚ್ಚಾಗ್ತಾರೆ ಅಂತ ಹೇಳಲಾಗಿದೆ. ಇನ್ನು ತಂದೆಯು ಮಗನನ್ನ, ಮಗನು ತಂದೆಯನ್ನ ಕೊಲ್ಲುವ ಪ್ರಸಂಗ ಬಹಳ ಬೇಗ ಬರುತ್ತೆ. ಆದರೂ ಸಹ ಮಗನನ್ನ ಕೊಂದ ತಂದೆಯಾಗಲಿ, ತಂದೆಯನ್ನ ಕೊಂದ ಮಗನಾಗಲಿ ಯಾವ ವಿಧವಾದ ಪಶ್ಚಾತ್ತಾಪವನ್ನು ಪಡೆದುಕೊಳ್ಳೋದಿಲ್ಲ. ಹೀಗೆ ಮಾಡುವುದು ಅಪರಾಧ ಅಂತ ಭಾವಿಸೋದಿಲ್ಲ. ಇನ್ನು ಹಣಕ್ಕೋಸ್ಕರ ಒಬ್ಬರನ್ನೊಬ್ಬರು ಜನ ದ್ವೇಷ ಮಾಡ್ತಾರೆ. ಹಣಕ್ಕಾಗಿ ತಮ್ಮ ಜೀವ ಬಿಡಲು ಕೂಡ ಸಿದ್ಧರಿರ್ತಾರೆ. ಅಷ್ಟೇ ಅಲ್ಲ, ತಮ್ಮ ಸಂಬಂಧಿಕರನ್ನೂ ಸಹ ಕೊಲ್ಲಲು ತಯಾರಿರ್ತಾರೆ ಅಂತ ಗ್ರಂಥದಲ್ಲಿ ಬರೆದಿಡಲಾಗಿದೆ. ಅಷ್ಟೇ ಅಲ್ಲ, ಮಾಲೀಕ ಎಷ್ಟೇ ಒಳ್ಳೆಯ ವ್ಯಕ್ತಿಯಾದರೂ ಹಣವಿಲ್ಲದ ಮಾಲೀಕನನ್ನ ಸೇವಕ ತೊರೆಯುತ್ತಾನೆ. ಸೇವಕ ಎಷ್ಟೇ ಹಿಂದಿನ ತಲೆಮಾರುಗಳಿಂದ ನಿಷ್ಠಾವಂತನಾಗಿದ್ರೂ ಕೂಡ ಅಂಥವರನ್ನ ಮಾಲೀಕನು ತೊರೆಯುತ್ತ ಅಂಥವರನ್ನೂ ಮಾಲೀಕನು ತೊರೆಯುತ್ತಾನೆ. ಒಮ್ಮೆ ಹಸು ಹಾಲು ಕೊಡುವುದನ್ನ ನಿಲ್ಲಿಸಿದ್ರೆ ಅದನ್ನ ಅದನ್ನ ಕಟುಕರಿಗೆ ಕೊಡ್ತಾರೆ. ಸ್ನೇಹ ಸಂಬಂಧಗಳ ಮೌಲ್ಯ ಕಡಿಮೆಯಾಗತ್ತೆ, ಕಳ್ಳರು ಹೆಚ್ಚಾಗ್ತಾರೆ ಅಂತ ಹೇಳಲಾಗಿದೆ. ರಾಜ್ಯಾಧಿಕಾರ ನಡೆಸುವವರು ಪ್ರಜೆಗಳಿಗೆ ಒಳಿತನ್ನ ಮಾಡೋದಿಲ್ಲ. ರಾಜಕೀಯ ಜನನಾಯಕರು ಸಾಮಾನ್ಯ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾರೆ ಅಂತ ಐದು ಸಾವಿರ ವರ್ಷಗಳ ಹಿಂದೆಯೇ ವೇದವ್ಯಾಸರು ಬರೆದಿಟ್ಟಿರುವಂತಹ ಕಾಲಜ್ಞಾನ ಭವಿಷ್ಯದಲ್ಲಿ ಇವೆಲ್ಲವನ್ನ ಬರೆದಿಟ್ಟಿದ್ದಾರೆ. ಇನ್ನು ಮಹಾನದಿಗಳನ್ನ ತಡೆದು ಕಾಲುವೆಗಳ ಮೂಲಕ ನೀರು ಹರಿಯುವಂತೆ ಮಾಡಿ ಬೆಳೆಗಳನ್ನ ಬೆಳೆಸಲಾಗತ್ತೆ. ಕಲಿಯುಗಾಂತ್ಯದಲ್ಲಿ ಅಂತಹ ಸ್ಥಳಗಳಲ್ಲಿಯೂ ಸಹ ಸರಿಯಾಗಿ ಬೆಳೆ ಬರೋದಿಲ್ಲ. ಅಂದರೆ ನೀರು ಸಮ್ ಸಮೃದ್ಧಿಯಾಗಿ ನೀರು ಹರಿತಾ ಇರುವಂತಹ ಪ್ರದೇಶಗಳಲ್ಲಿ ಬರಗಾಲ ಬರುತ್ತೆ, ನೀರಿನ ಪ್ರಮಾಣ ಕಡಿಮೆಯಾಗತ್ತೆ ಅಂತ ಭವಿಷ್ಯವಾಣಿಯಲ್ಲಿ ಹೇಳಲಾಗಿದೆ. ಇನ್ನು ಶ್ರೀಮದ್ ಭಾಗವತದಲ್ಲಿ ಹೇಳಿರುವಂತೆಯೇ ಎಲ್ಲ ಗುಣಲಕ್ಷಣಗಳು ಕ್ರಮೇಣವಾಗಿ ಕ್ಷೀಣಿಸ್ತಾ ಇರುವುದನ್ನು ನಾವು ಈಗಾಗಲೇ ಕಾಣ್ತಾ ಇದ್ದೇವೆ. ಆದ್ದರಿಂದಲೇ ಕಲಿಯುಗವನ್ನ ಪಾಪಿಗಳ ಯುಗ ಅಂತ ವೇದವ್ಯಾಸರು ಶ್ರೀಕೃಷ್ಣನು ಹೇಳಿದ್ದಾನೆ. ಅಲ್ಲದೆ ಕಲಿಯುಗಾಂತ್ಯದಲ್ಲಿ ಏನೆಲ್ಲ ವ್ಯತ್ಯಾಸಗಳಾಗತ್ವೆ, ಕಲಿಯುಗ ಪ್ರಳಯದೊಂದಿಗೆ ಹೇಗೆ ಅಂತ್ಯಗೊಳ್ಳುತ್ತೆ ಎಂಬ ವಿಚಾರಗಳನ್ನೆಲ್ಲ ವ್ಯಾಸರು ಕಣ್ಣಿಗೆ ಕಟ್ಟಿದ ಹಾಗೆ ವಿವರಿಸ್ತಾ ಹೋಗಿದ್ದಾರೆ. ಇಂತಹ ನಿಖರವಾದ ಭವಿಷ್ಯ ನುಡಿಯಲು ಜ್ಯೋತಿಷ್ಯವನ್ನ ಮಾತ್ರ ಕಲಿತರೆ ಸಾಲದು, ತ್ರಿಕಾಲ ಜ್ಞಾನಗಳು ಕೂಡ ಅಗತ್ಯವಾಗಿರುತ್ತೆ. ಒಟ್ಟಿನಲ್ಲಿ ಕಲಿಯುಗದ ಆಗು ಹೋಗುಗಳನ್ನು ಐದು ಸಾವಿರ ವರ್ಷಗಳ ಹಿಂದೆಗೆ ವೇದವ್ಯಾಸರು ಭಾಗವತ ಪುರಾಣದ ಮೂಲಕ ಭವಿಷ್ಯ ನುಡಿದಿರುವುದು ನಿಜಕ್ಕೂ ಅಚ್ಚರಿಯಂತ ಅನಿಸುತ್ತೆ. ವೇದವ್ಯಾಸರು ಹೇಳಿರುವಂತಹ ಭವಿಷ್ಯವಾಣಿ ಮತ್ತೆ ಕಲಿಯುಗದಲ್ಲಿ ನಾವು ನೋಡ್ತಾ ಇರುವಂತಹ ಘಟನೆಗಳು ಒಂದಕ್ಕೊಂದು ಮ್ಯಾಚ್ ಆಗತ್ತಲ್ವಾ? ಏನನ್ನಿಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀಕೃಷ್ಣ, ಜೈ ಸನಾತನ.